ಪ್ರಪಂಚದ ಮೋಕ್ಷ ಪ್ರದಾತನಾದ ಪ್ರಭು ಯೇಸು ಕ್ರಿಸ್ತನವರ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ಶುಭಾಶಯಗಳು. ಹೇಗಿದ್ದೀರಿ ನೀವೆಲ್ಲರೂ? ಸ್ವಲ್ಪ ಕಾಲ ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ದಯಮಾಡಿ ಸ್ವಲ್ಪ ಸಮಯವನ್ನು ನೀವು ವಿರಾಮ ಮಾಡಿಕೊಂಡು ಹೇಳಲ್ಪಡುವಂಥ ವಾಕ್ಯಗಳನ್ನು ಸಮಾಧಾನವಾಗಿ ಕೇಳಿಸಿಕೊಳ್ಳಿರಿ ಎಂದು ನಿಮ್ಮಲ್ಲಿ ಮನವಿ ಮಾಡುತ್ತಾ ಬನ್ನಿರಿ, ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಈ ದಿನದ ಸಂದೇಶಕ್ಕಾಗಿ ಆರಿಸಿಕೊಂಡಿರ್ತಕ್ಕಂತಹ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ ವಚನ 28ರಿಂದ 31. The Gospel according to Saint Matthew chapter 10 verses 28 to 31. ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ. ಆತ್ಮ ದೇಹ ಎರಡನ್ನೂ ಕೂಡ ನರಕದಲ್ಲಿ ಹಾಕಿ ನಾಶ ಮಾಡಬಲ್ಲಾತನಿಗೆ ಹೆದರಿರಿ. ದುಡ್ಡಿಗೆ ಎರಡು ಗುಬ್ಬಿಗಳನ್ನು ಮಾರುವುದುಂಟಲ್ಲ, ಆದರೂ ನಿಮ್ಮ ತಂದೆಯ ಚಿತ್ತವಿಲ್ಲದೆ ಒಂದಾದರೂ ನೆಲಕ್ಕೆ ಬೀಳದು. ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ. ಆದುದರಿಂದ ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು ಎಂಬುದಾಗಿ. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದ ಯೇಸು ಈ ಭೂಲೋಕದಲ್ಲಿ ಜೀವಿಸಿದಂಥ ದಿನಗಳಲ್ಲಿ ತನ್ನ ಶಿಷ್ಯರಿಗೆ ಹೇಳ್ತಾ ಇರತಕ್ಕಂತಹ ಮಾತುಗಳಲ್ಲಿ ಕೆಲವನ್ನು ನಾವೀಗ ಓದ್ಕೊಂಡಿದ್ದೇವೆ. ಅವರು ಹೇಳ್ತಾರೆ, ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ ಎಂಬುದಾಗಿ. ಪ್ರೀತಿಯ ದೇವಜನರೇ, ಇಲ್ಲಿ ಯೇಸು ಕ್ರಿಸ್ತನ ಶಿಷ್ಯರಿಗೆ ಲೋಕದಿಂದ ಅಥವಾ ಜನರಿಂದ ಜೀವ ಬೆದರಿಕೆಗಳು ಬರ್ತವೆ ಮತ್ತು ಕೆಲವೊಮ್ಮೆ ಅವರು ತಮ್ಮನ್ನು ಕೊಲ್ತಾರೆ ಎಂಬುದಾಗಿ ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಉಪದೇಶ ಮಾಡುತ್ತಾ ಅವ್ರು ಹೇಳುವಂಥ ಮಾತುಗಳು, ಹೀಗೆ ಜನರು ನಿಮ್ಮನ್ನು ಕೊಲ್ಲುವಾಗ ನೀವು ಅದಕ್ಕೆ ಹೆದರಬಾರದು ಎಂಬುದಾಗಿ ಅವರು ಹೇಳ್ತಾ ಇದ್ದಾರೆ. ಜನರು ಶಿಷ್ಯರ ಪ್ರಾಣಗಳನ್ನು ಅವರು ಕೊಲ್ಲುವುದಕ್ಕೆ ಸಾಧ್ಯವಿಲ್ಲ, ಬದಲಾಗಿ ಅವರು ಕೇವಲ ದೇಹವನ್ನು ಮಾತ್ರವೇ ಕೊಲ್ತಾರೆ. ಆದ್ದರಿಂದ ದೇಹವನ್ನು ಕೊಲ್ಲುವಂಥವರಿಗೆ ನೀವು ಹೆದರಬಾರದೆಂದು, ದೇಹವನ್ನು ಕೊಂದು ಆತ್ಮವನ್ನು ನರಕದಲ್ಲಿ ಹಾಕುವಂತಹ ದೇವರಿಗೆ ನೀವು ಹೆದರಬೇಕಾಗಿದೆ ಎಂಬುದಾಗಿಯೂ ಸಹ ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಹೇಳ್ತಾರೆ. ಅಂದರೆ ಇದರಲ್ಲಿ ದೇಹವನ್ನು ಕೊಲ್ಲುವಂಥವರು ಇದ್ದಾರೆ ಮತ್ತು ಆತ್ಮವನ್ನು ಕೊಲ್ಲುವಂತಹ ದೇವರು ಇದ್ದಾನೆ ಎಂಬುದಾಗಿ ನಮಗೆ ಗೊತ್ತಾಗುತ್ತದೆ. ದೇಹವನ್ನು ಕೊಲ್ಲುವಂಥವರು ಅವರು ಮನುಷ್ಯರು. ಕೆಲವೊಮ್ಮೆ ಯೇಸು ಕ್ರಿಸ್ತರ ಸುವಾರ್ತೆಯನ್ನು ಸಾರುವಾಗ ಈ ಸುವಾರ್ತೆ ನಮಗೆ ಬೇಡ ಎಂಬುದಾಗಿ ತಿರಸ್ಕರಿಸುವಂಥದ್ದು ಮಾತ್ರವಲ್ಲದೆ ಇನ್ನು ಕೆಲವರು ಕೋಪೋದ್ರೇಕರಾಗಿ ಶಿಷ್ಯರನ್ನು ಒಡೆದು ಕೊಂದು ಹಾಕುವುದನ್ನು ನಾವು ಸತ್ಯವೇದದಲ್ಲಿ ನೋಡುತ್ತೇವೆ. ಉದಾಹರಣೆಗೆ, ಭಕ್ತನಾದಂಥ ಸ್ಟೆಫನನ ಮೇಲೆ ಜನರು ರೌದ್ರಾವೇಶವುಳ್ಳವರಾಗಿ ಹಲ್ಲು ಕಡೀತಾರೆ ಮತ್ತು ಅವನನ್ನು ಊರ ಹೊರಕ್ಕೆ ನೂಕಿಕೊಂಡು ಹೋಗಿ ಅವನನ್ನು ಕಲ್ಲೆಸೆದು ಕೊಂದು ಹಾಕ್ತಾರೆ. ಅದೇ ರೀತಿಯಾಗಿ ಅನೇಕ ಭಕ್ತರನ್ನು ಕೂಡ, ಅಪೋಸ್ತಲರನ್ನು ಸಹ ಅವರು ಶಾರೀರಿಕವಾಗಿ ಈ ಭೂಲೋಕದಲ್ಲಿ ಕೊಂದು ಹಾಕಿದರು. ಯೇಸು ಕ್ರಿಸ್ತರು ಇದನ್ನು ಮೊದಲೇ ತಮ್ಮ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ, ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ನೀವು ಹೆದರಬಾರದು. ಬದಲಾಗಿ ದೇಹವನ್ನು ಕೊಂದ ನಂತರ ಆತ್ಮವನ್ನು ನರಕದಲ್ಲಿ ಹಾಕುವಂತಹ ದೇವರಿಗೆ ನೀವು ಹೆದರಬೇಕು ಎಂಬುದಾಗಿ ಯೇಸು ಕ್ರಿಸ್ತರು ಮಾತಾಡ್ತಾ ಇದ್ದಾರೆ. ಹೌದು ಪ್ರಿಯರೇ, ಲೋಕದಲ್ಲಿ ಜನರು ಕ್ರಿಸ್ತನ ಸುವಾರ್ತೆಯನ್ನು ವಿರೋಧಿಸ್ತಾ ಆತನ ಶಿಷ್ಯರನ್ನ ಅಥವಾ ಶುಭ ಸಂದೇಶವನ್ನು ಸಾರ್ತಕ್ಕಂಥವರನ್ನ ಅನೇಕ ಸಾರಿ ಅವರು ನಿಂದಿಸ್ತಾರೆ, ಅಪಮಾನ ಮಾಡ್ತಾರೆ, ಹೊಡಿತಾರೆ, ಬೈತಾರೆ, ಕೆಲವೊಮ್ಮೆ ಅವರನ್ನು ಕೊಲ್ಲಲೂಬಹುದು. ಆದರೂ ಇಲ್ಲೊಂದು ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು. ಮನುಷ್ಯರು ಏನೇ ಮಾಡಿದರೂ ಕೂಡ ಅವರು ಕೇವಲ ಈ ಶರೀರವನ್ನು ಅಥವಾ ಈ ದೇಹವನ್ನು ಮಾತ್ರವೇ ಅವರು ನಾಶಪಡಿಸ್ತಾರೆ ಅಥವಾ ಅವರು ಕೊಂದು ಹಾಕ್ತಾರೆ. ಆದರೆ ಆತ್ಮವನ್ನು ಕೊಲ್ಲುವುದಕ್ಕೆ ಅವರಿಗೆ ಸಾಧ್ಯವಿಲ್ಲ. ಕಾರಣ, ಈ ಆತ್ಮ ಅನ್ನುವಂಥದ್ದು ದೇವರಿಂದ ಬಂದಿರತಕ್ಕಂಥದ್ದು. ಈ ಆತ್ಮ ದೇವರು ನಮ್ಮಿಂದ ತೆಗೆದುಕೊಳ್ಳಬೇಕಾಗಿದೆ. ಆದ್ದರಿಂದ ನಾವು ಯಾರಿಗೆ ಭಯಪಡಬೇಕು ಅಂತಂದರೆ, ಆತ್ಮವನ್ನು ನರಕದಲ್ಲಿ ಹಾಕುವಂತಹ ದೇವರಿದ್ದಾನೆ ಎಂಬುದನ್ನು ನಾವು ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಪ್ರೀತಿಯ ದೇವಜನರೇ, ಹೌದು, ಯೇಸು ಕ್ರಿಸ್ತರು ಕೂಡ ಈ ಭೂಲೋಕದಲ್ಲಿ ಜೀವಂತವಾಗಿದ್ದಾಗ ಆತನು ಮನುಷ್ಯರೆಲ್ಲರ ಪಾಪಗಳನ್ನು ತನ್ನ ದೇಹದಲ್ಲಿ ಹೊತ್ತುಕೊಂಡು ಆತನು ಮರಣದ ಕಂಬವನ್ನು ಹೇರುತ್ತಾ, ಶಿಲುಬೆ ಮೇಲೆ ತೂಗಾಡ್ತಾ, ಆತನು ಅಮೂಲ್ಯವಾದ ರಕ್ತ ಸುರಿಸಿ ತನ್ನ ಪ್ರಾಣ ಈ ಭೂಲೋಕದಲ್ಲಿ ಹೋಗುತ್ತದೆ ಎಂಬುದಾಗಿ ಆತನಿಗೆ ಗೊತ್ತಾದಾಗ ಕಡೇ ಕ್ಷಣದಲ್ಲಿ ಆತನು ಹೇಳುವಂಥ ಮಾತು ಏನಂತಂದರೆ, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸುತ್ತೇನೆ ಎಂಬುದಾಗಿ. ಹೌದು, ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ತೂಗಾಡುವಾಗ ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸುತ್ತೇನೆ ಎಂಬುದಾಗಿ ಹೇಳಿದರು. ಇವತ್ತು ನಾವು ಕೂಡ ನಮ್ಮ ಆತ್ಮಗಳನ್ನು ದೇವರಿಗೆ ಅಥವಾ ತಂದೆಗೆ ನಾವು ಒಪ್ಪಿಸುವಂಥವರಾಗಿರಬೇಕು. ಈ ಭೂಲೋಕದಲ್ಲಿ ಶರೀರವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ನಾವು ಹೆದರದೆ ಆತ್ಮವನ್ನೂ ಸಹ ನರಕದಲ್ಲಿ ಹಾಕುವಂತಹ ದೇವರಿಗೆ ನಾವು ಭಯಪಡಬೇಕು, ಆತನಿಗೆ ನಾವು ಹೆದರಬೇಕು ಎಂಬುದಾಗಿ ದೇವರ ವಾಕ್ಯ ಒಂದು ಹೇಳುತ್ತದೆ.
ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ, ಆದುದರಿಂದ ಹೆದರಬೇಡಿರಿ ಎಂಬುದಾಗಿ. ಪ್ರೀತಿಯ ದೇವಜನರೇ, ಹೌದು, ದೇವರು ಮನುಷ್ಯನ ತಲೆಯ ಕೂದಲುಗಳನ್ನು ಸಹ ಲೆಕ್ಕ ಮಾಡಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಆದ್ದರಿಂದಲೇ ಆತನ ಚಿತ್ತವಿಲ್ಲದೆ ನಮಗೇನೂ ಕೂಡ ಸಂಭವಿಸುವುದಿಲ್ಲ. ನಮಗೆ ಸಂಭವಿಸುವಂಥದ್ದೆಲ್ಲವೂ ಕೂಡ ತಂದೆಯ ಚಿತ್ತದಂತೆ ನಮಗೆ ಸಂಭವಿಸುತ್ತದೆ. ಆದ್ದರಿಂದ ಈ ಭೂಲೋಕದಲ್ಲಿ ಕ್ರಿಸ್ತನಿಗೆ ಸಾಕ್ಷಿಗಳಾಗಿ ನಾವು ಜೀವಿಸುವಾಗ ಕೆಲವೊಮ್ಮೆ ಮರಣ ಅನ್ನುವಂಥದ್ದು ನಮಗೆ ಸಂಭವಿಸಿದರೂ ಕೂಡ ಅದಕ್ಕೆ ನಾವು ಭಯಪಡದೆ ಕ್ರಿಸ್ತನು ನಮಗೆ ಆ ಆಜ್ಞೆ ಕೊಟ್ಟಂಥವನಾಗಿದ್ದಾನೆ ಎಂಬುದಾಗಿ ಹೇಳಿ, ಪ್ರೀತಿ ದೇವಜನರೇ, ನಾವು ದೇವರಿಗೆ ಭಯಪಟ್ಟು ನಮ್ಮ ಜೀವಿತಗಳನ್ನು ಈ ಭೂಲೋಕದಲ್ಲಿ ನಡೆಸಬೇಕಾಗಿದೆ. ಮರಣ ಅನ್ನುವಂಥದ್ದು ನಮಗೆ ಬಂದರೂ ಕೂಡ ನಾವು ಹಿಂದಕ್ಕೆ ಹೋಗಬಾರ್ದು. No turning back. ಯೇಸು ಕ್ರಿಸ್ತನನ್ನು ತೀರ್ಮಾನಿಸಿರುವುದು, ನಾವು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವುದಕ್ಕೆ ತೀರ್ಮಾನಿಸಿಕೊಂಡ ಮೇಲೆ ನಾವು ಯಾವುದೇ ಸಮಯದಲ್ಲಿ ಕೂಡ ಹಿಂಜಾರದೆ ಅಥವಾ ಹಿಂದಕ್ಕೆ ಹೋಗದೆ ನಾವು ಆತನನ್ನು ಹಿಂಬಾಲಿಸಿಕೊಂಡು ನಾವು ಈ ಭೂಲೋಕದಲ್ಲಿ ಸಾಗಿ ಹೋಗಬೇಕಾಗಿದೆ. ಆ ರೀತಿಯಾಗಿ ಸಾಗಿ ಹೋಗಲಿಕ್ಕೆ ದೇವರು ನಮ್ಮೆಲ್ಲರಿಗೂ ಕೂಡ ಸಹಾಯವನ್ನು ಮಾಡಲಿ. ಪ್ರಾರ್ಥನೆಯನ್ನು ಮಾಡೋಣ. ತಂದೆಯಾದ ದೇವರೇ, ನಿಮ್ಮ ಮಗನು ನಮ್ಮ ಪ್ರಭುವು ರಕ್ಷಕರಾದ ಯೇಸು ಕ್ರಿಸ್ತನವರ ಮೂಲಕ ನಾವು ನಿಮ್ಮನ್ನು ಸ್ತುತಿಸ್ತೇವೆ, ಕೊಂಡಾಡ್ತೇವೆ. ಈ ಸಮಯದಲ್ಲಿ ನಿಮ್ಮ ವಾಕ್ಯವನ್ನು ಧ್ಯಾನ ಮಾಡುವುದಕ್ಕೆ ನಮಗೆ ಕೊಟ್ಟಂಥ ಅವಕಾಶಕ್ಕಾಗಿ ಸ್ತೋತ್ರ. ಕೇಳಲ್ಪಟ್ಟಂಥ ವಾಕ್ಯದಲ್ಲಿ ನಾವು ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬಾರದು, ದೇಹವನ್ನು ಕೊಂದು ಆತ್ಮವನ್ನು ನರಕದಲ್ಲಿ ಹಾಕ್ತಕ್ಕಂತಹ ದೇವರಿಗೆ ನಾವು ಭಯಪಡಬೇಕು ಎಂಬುದಾಗಿ ನಮಗೆ ಹೇಳಿದಿರಿ. ಆದ್ದರಿಂದ ನಾವು ನಿಮಗೆ ಭಯಪಡಲಿಕ್ಕೆ, ನಾವು ಈ ಭೂಲೋಕದಲ್ಲಿ ಜೀವಿಸುವಾಗ ನಮಗೆ ಸಂಭವಿಸುವ ಪ್ರತಿಯೊಂದಕ್ಕೂ ಕೂಡ ನಾವು ಹೆದರದೆ ನಮ್ಮ ವಿಶ್ವಾಸವನ್ನು, ನಮ್ಮ ನಂಬಿಕೆಯನ್ನು ನಿಮ್ಮ ಮೇಲೆ ಇಡುತ್ತಾ ನಾವು ಮುಂದೆ ಸಾಗಿ ಹೋಗಲಿಕ್ಕೆ ನಮಗೆ ಕೃಪೆ ಕೊಡ್ರಪ್ಪ. ಈ ಮಾತುಗಳನ್ನು ಕೇಳಿದಂಥ ನಿಮ್ಮ ಮಕ್ಕಳನ್ನು ಆತ್ಮಿಕವಾಗಿ ಬಲಪಡಿಸ್ರಿ. ನಿಮ್ಮ ಮಕ್ಕಳು ಮಾಡುವಂಥ ಕೆಲಸ ಕಾರ್ಯಗಳನ್ನು ಆಶೀರ್ವಾದ ಮಾಡಿರಿ. ಆಧ್ಯಾತ್ಮಿಕವಾಗಿ ನಿಮ್ಮ ಮಕ್ಕಳು ಬಲ ಹೊಂದಿಕೊಂಡು ಈ ಭೂಲೋಕದಲ್ಲಿ ನಿಮಗೆ ಸಾಕ್ಷಿಗಳಾಗಿ ಬದುಕಲಿಕ್ಕೆ ಅವತರ ಸಹಾಯ ಮಾಡಿರಿ. ನಮ್ಮ ಪ್ರಾರ್ಥನೆಗಳನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ. ರಕ್ಷಕರಾದ ಯೇಸು ಕ್ರಿಸ್ತನವರ ಮೂಲಕ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತಾ ಇದ್ದೇವೆ ಪ್ರೀತಿಯುಳ್ಳ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ. ಎಲ್ಲರಿಗೂ ಶುಭವಾಗಲಿ. God bless you.